ಡಾಕ್ಟರ್ ಅಂಬೇಡ್ಕರ್ ಚಿಂತಕರ ಚಿಂತಕರ ವತಿಯಿಂದ ಸರ್ಕಾರದ ವಿರುದ್ಧ ಎಸ್ ಸಿ ಎಸ್ ಪಿ ಟಿ ಎಸ್ ಪಿ ಹಣವನ್ನು ಏನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಮತ್ತು ವಿವಿಧ ಇಲಾಖೆಗಳಿಂದ ಯಾವ ರೀತಿ ಸಮುದಾಯಕ್ಕೆ ಮೋಸ ಆಗಿದೆ ಅನ್ಯಾಯ ಆಗಿದೆ ಅದರ ವಿರುದ್ಧ ಪ್ರತಿಭಟಿಸಿ ಇವತ್ತೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ ಸರ್ಕಾರದಿಂದ ಮುಖ್ಯ ಕಾರ್ಯದರ್ಶಿಗಳ ಪರವಾಗಿ ಬರಬೇಕು ಅಂತ ನಾವು ಕೇಳ್ಕೊಂಡಾಗ ಈಗ ಸಮಾಜ ಕಲ್ಯಾಣ ಇಲಾಖೆಯಿಂದ ಅಪರ ನಿರ್ದೇಶಕರಿದ್ದಾರೆ ಅವರು ಬರ್ತಿದ್ದಾರೆ ಅವರಿಗೆ ಮನವಿ ಕೊಡಿ ಅಂತ ಹೇಳಿದ್ದಾರೆ ಅದೇ ರೀತಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಏನೇ ನಮ್ಗೆ ಅನ್ಯಾಯ ಆಗಿದೆಯೋ ಆ ವಿಷಯವನ್ನು ಒಳಗೊಂಡ ಮನವಿಯನ್ನು ನಾವು ಈಗ ಅಪರ ಕಾರ್ಯದರ್ಶಿಗಳಾದಂಥ ನರಸಿಂಹಪ್ಪ ಅವರಿಗೆ ಸಲ್ಲಿಸಿದ್ದೇವೆ ಮತ್ತು ಈ ಮೂಲಕ ಇನ್ನೂ ಈ ಹೋರಾಟ ಸಾಂಕೇತಿಕವಾಗಿ ಇದು ಏನು ಇದೆಯೋ ಇದು ಎಲ್ಲ ರಾಜ್ಯದ ಎಲ್ಲ ಭಾಗಕ್ಕೂ ದಲಿತ ಹಕ್ಕುಗಳ ಸಮಿತಿ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಚಿಂತಕರ ಒಕ್ಕೂಟ ಮತ್ತು ಬಹುಜನ ಮಹಾಸಭಾ ದ ಅಖಿಲ ಭಾರತ ದಲಿತ ಹುಲಿಗಳು ಸಂಘಟನೆ ಮತ್ತು ಅಂಬೇಡ್ಕರ್ ದಂಡು ಈ ಎಲ್ಲ ಸಂಘಟನೆಗಳು ಒಗ್ಗೂಡಿ ಈ ಒಂದು ಸಾಂಕೇತಿಕ ಹೋರಾಟವನ್ನು ನಾವು ರಾಜ್ಯಾದ್ಯಂತ ತಗೊಂಡು ಹೋಗ್ತೀವಿ ನಮಗೆ ನ್ಯಾಯ ಸಿರೋ ಸಿಗೋವರೆಗೂ ನಮ್ಮ ಸಮುದಾಯಕ್ಕೆ ನ್ಯಾಯ ಸಿಗೋವರೆಗೂ ಈ ಹೋರಾಟ ನಿಲ್ಲಣ ಅಂತ ಹೇಳಿ ಸರ್ಕಾರಕ್ಕೆ ಹೆಚ್ಲೆ ಎಚ್ಚರಿಕೆ ಕೊಡ್ತಾಯಿದ್ದೀನಿ ಏನು ಹಣನ ದುರ್ಬಳಕೆ ಮಾಡಿದಾರೋ ಹಣನ ಮರುತುಂಬಿಸ್ಬೇಕು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ನಮ್ಮ ಸಮುದಾಯಕ್ಕೆ ಇಟ್ಟಿರೋ ಹಣನ ಯಾವುದೇ ಕಾರಣಕ್ಕೂ ತೆಗಿಬೇಕ ತೆಗಿಬಾರ್ದು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ ಯಾಕಂದರೆ ಕಳೆದ ಬಿ ಜೆ ಪಿ ಸರ್ಕಾರ ಹತ್ತೊಂಬತ್ತು ಸಾವಿರ ಕೋಟಿ ತೆಗೆದಿದೆ ಅದೇ ರೀತಿ ಈಗಿನ ಸರ್ಕಾರ ಇಪ್ಪತ್ತೈದು ಸಾವಿರ ಕೋಟಿ ಏನು ತೆಗೆದಿದೆಯೋ ಇದು ನಮಗೆ ಸಾಂವಿಧಾನಿಕವಾಗಿ ನಮ್ಮ ಸಮುದಾಯಕ್ಕೆ ಇಟ್ಟ ಹಣವನ್ನು ಇತರೆ ಯೋಜನೆಗಳಿಗೆ ದುರ್ಬಳಕೆ ಮಾಡಿ ನಮ್ಮನ್ನು ದಿಕ್ಸ್ ತಪ್ಪಿಸ್ತಾ ಇದ್ದಾರೆ ಇದ್ದರೆ ನಿಮ್ಮವರು ಅದರಲ್ಲಿ ಅನುಭವಿಸ್ತಾ ಇಲ್ವಾ ಅಂತ ಕ್ವಶನ್ ಮಾಡ್ತಾರೆ ಅಂದರೆ ಇವರು ಈಗೇನೆ ನಮ್ಮನ್ನು ವಂಚಿಸ್ತಾ ಬಂದಿದ್ದಾರೆ ಈ ಇದಕ್ಕೆಲ್ಲ ಕಡಿವಾಳ ಹಾಕ್ಬೇಕಂತ ನಾನು ಈ ಓಟದ ಮೂಲಕ ಅವರಲ್ಲಿ ಕೇಳ್ಕೊಳ್ತೇನೆ ಮತ್ತು ಎಚ್ಚರಿಕೆ ನೀಡ್ತೇನೆ ಫ್ರೀಡಂ ಪಾರ್ಕಲ್ಲಿ ಅಖಿಲ ಭಾರತ ರಾಜ್ಯಾಧ್ಯಕ್ಷರು ಮತ್ತು ಬಹುಜನ ಮಹಾಲದ ರಾಜ್ಯಾಧ್ಯಕ್ಷರು ಮತ್ತು ಬಿ ಎಚ್ ಎಸ್ನ ಎಲ್ಲ ಸಂಘಟನೆಗಳು ಅಂಬೇಡ್ಕರ್ ಚಿಂತಕರ ಒಕ್ಕೂಟದ ನೇತೃತ್ವದಲ್ಲಿ ಈ ಒಂದು ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಹಣವನ್ನು ದುರುಪಯೋಗ ಮಾಡಿಕೊಂಡು ಏನು ನಮ್ಮ ಸಮುದಾಯದ ಹಣವನ್ನು ಬೇರೆ ಖರ್ಚುಗಳಿಗೆ ಉಪಯೋಗಿಸ್ಕೊಳ್ತಾ ಇದ್ದಾರೆ ಸರ್ಕಾರಗಳು ಇದನ್ನು ಗಮನಿಸಿ ನಮ್ಮ ಹಣ ನಮಗೆ ವಾಪಸ್ ಕೊಡಿ ಅಂತೇಳಿ ನಾವಿವತ್ತು ಈ ಸಾಂಕೇತಿಕವಾದ ಪ್ರತಿಭಟನೆಯನ್ನು ಬೆಂಗಳೂರಲ್ಲಿ ಮಾಡ್ತಾ ಇದ್ದೀವಿ ಈ ಒಂದು ಪ್ರತಿಭಟನೆಯ ಉದ್ದೇಶ ಏನಪ್ಪ ಅಂದರೆ ನಮ್ಮ ಎಲ್ಲ ಇಲಾಖೆಗಳು ನಮ್ಮ ಹಣ ಹೋಗ್ತಿದೆ ಈ ಹಣ ಹೋಗ್ತಿರೋದು ನಿಮ್ಗೆ ಗೊತ್ತ ಗೊತ್ತಿರ್ಬೋದು ಎರಡು ಸಾವಿರದ ಹದಿಮೂರರಲ್ಲಿ ಈ ಕಾಯ್ದೆ ಜಾರಿಗೆ ಬಂದಿದೆ ಈ ಕಾಯ್ದೆ ಮುಖಾಂತರ ನಮ್ಗೆ ಇಲ್ಲಿವರೆಗೂ ಲೆಕ್ಕ ಹಾಕೊಂಡ್ರೆ ಅಂದಾಜಿನ ಒಂದು ಪ್ರಕಾರ ಒಂದು ಮೂವತ್ತು ಮೂವತ್ತೈದು ಸಾವಿರ ಕೋಟಿ ಹಣ ನಮ್ಮ ಸಮುದಾಯಕ್ಕೆ ಬರಬೇಕಾಗಿತ್ತು ಆದರೆ ಆ ಸಮುದಾಯದ ಹಣ ಸರಿಯಾದ ರೀತಿಯಲ್ಲಿ ಈ ಸಮಾಜಕ್ಕೆ ತಲುಸ್ತಿದ್ದರೆ ಇವತ್ತು ಇಷ್ಟು ಬದಲಾವಣೆ ಆಗ್ತಿತ್ತು ಅದನ್ನು ಈ ಸರ್ಕಾರಗಳು ಗಮ ಮನಗಂಡಬೇಕು ಯಾಕೆಂದರೆ ಸಮಾಜದ ದುಡ್ಡನ್ನ ಇವರು ಬೇರೆ ಬೇರೆ ಕಾರ್ಯಗಳಿಗೆ ಬಳಸ್ಕೊಂಡು ಸಮಾಜಕ್ಕೆ ಎಲ್ಲ ರೀತಿ ವಂಚನೆ ಅಂತ ಹೇಳಿದಾಗ ಸಹಜವಾಗಿ ದಲಿತರಲ್ಲಿ ಒಂದು ರೀತಿ ಆಕ್ರೋಶ ಬರುತ್ತೆ ಆಕ್ರೋಶದ ಪರವಾಗಿ ನಾವಿವತ್ತು ಅವರ ಧ್ವನಿಯಾಗಿ ಈ ಒಂದು ಭಾಗದಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ ಎಚ್ಚರಿ ಎಚ್ಚರಿಕೆಯನ್ನು ಸಹ ಕೊಡ್ತಾ ಇದ್ದೀವಿ ನೀವು ಮುಂದಿನ ದಿನದಲ್ಲಿ ನಮಗೆ ಸಿಗಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಸಮರ್ಪಕವಾಗಿ ತಲುಪಿಸಿ ಮುಂದೆ ಯಾವುದೇ ರೀತಿ ಇಂತಹ ಬೇರೆ ರೀತಿಯಲ್ಲಿ ಖರ್ಚು ಮಾಡೋದನ್ನು ನಿಲ್ಲಿಸಿ ಅಂತೇಳಿ ಈ ಮೂಲಕ ಒತ್ತಾಯಿಸ್ತಾ ಇದ್ದೀವಿ